ಇಂಗ್ಲೀಷು ಕನ್ನಡ ಪತ್ರಿಕೆ ಎರಡರಲ್ಲೂ ಕೊಟ್ಟಿದ್ರು. 100 ಕೋಟಿ ದೇಶದ ಜನರಿಗೆ, ನಮ್ಮ ದೇಶದ ಜನಸಂಖ್ಯೆ ಇರೋದು 143 ಕೋಟಿ. ಅದರಲ್ಲಿ 100 ಕೋಟಿ ಜನರಿಗೆ ಕೊಂಡ್ಕೊಳ್ತಕ್ಕಂಥ ಆಯ್ಕೆನೇ ಇಲ್ಲ. ಕೊಂಡ್ಕೊಳ್ತಕ್ಕಂಥ ಆಯ್ಕೆನೇ ಇಲ್ಲ. ಏನಂತ ವರದಿ ಕೊಟ್ಟಿದ್ದಾರೆ? ಅಧ್ಯಯನ ಮಾಡಿ ವರದಿ ಕೊಟ್ಟಿರ್ತಕ್ಕಂಥದ್ದು. ಮೊದಲ ವರ್ಗದಲ್ಲಿ, ಅಂದ್ರೆ ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಮೊದಲನೇ ವರ್ಗದಲ್ಲಿ 3 ಕೋಟಿ ಕುಟುಂಬಗಳಲ್ಲಿ ಸುಮಾರು 14 ಕೋಟಿ ಜನರಿದ್ದಾರೆ. 3 ಕೋಟಿ ಕುಟುಂಬಗಳಲ್ಲಿ 14 ಕೋಟಿ ಜನ ಇದ್ದಾರೆ. ಅವರ ಸರಾಸರಿ ಆದಾಯ, ವಾರ್ಷಿಕ ಆದಾಯ $15,000, 14 ಕೋಟಿ ಜನರದ್ದು. ಅಂದ್ರೆ ಇಂಡಿಯನ್ ರುಪಿನಲ್ಲಿ ಎಷ್ಟಾಗ್ತದೆ ಅಂದ್ರೆ 13 ಲಕ್ಷ ರೂಪಾಯಿ. ಇದು 14 ಕೋಟಿ ಜನರಿಗೆ. ಆಮೇಲೆ 7 ಕೋಟಿ ಕುಟುಂಬಗಳು, 30 ಕೋಟಿ ಜನ ಇದ್ದಾರೆ. ಈ ವರ್ಗದಲ್ಲಿ ಇವರು ತಲಾ ಆದಾಯ $3,000, $3,000 ಅಂದ್ರೆ ಇಂಡಿಯನ್ ರುಪಿನಲ್ಲಿ 2,62,000 ರೂಪಾಯಿ. ಇದು 30 ಕೋಟಿ ಜನರದು. ಇನ್ನು ಉಳಿದ 100 ಕೋಟಿ ಜನ ಇದೆಯಲ್ಲ, 20.5 ಕೋಟಿ ಕುಟುಂಬಗಳು, ಸುಮಾರು 100 ಕೋಟಿ ಜನ ಆಯ್ತಾರೆ. ಆಗ ಅವರಿಗೆ ತಲಾ ಆದಾಯ ಎಷ್ಟಪ್ಪ ವರ್ಷ ವಾರ್ಷಿಕ ಆದಾಯ ಅಂತಂದ್ರೆ $3,000. $3,000 ಅಂದ್ರೆ ವಾರ್ಷಿಕ ಆದಾಯ ಇಂಡಿಯನ್ ರುಪಿನಲ್ಲಿ 87,000 ರೂಪಾಯಿ, ತಿಂಗಳಿಗೆ 7,300 ರೂಪಾಯಿ. So this is the sorry, $1,000. Correct, you're correct. Thank you for the correction. $1,000 ಅಲ್ವಾ? ಸೊ this is the ಮೂರು ವರ್ಗಗಳನ್ನಾಗಿ ಮಾಡಿದ್ದಾರೆ, ಅಧ್ಯಯನ ಮಾಡಿ ವರದಿ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ 7,300 ರೂಪಾಯಿ 7,300 ರೂಪಾಯಿ ಒಬ್ಬರಿಗೆ. ಅವರು ಕೊಂಡ್ಕೊಳ್ಳೋ ಶಕ್ತಿ ಎಲ್ಲಿರ್ತದೆ? ಹೊಟ್ಟೆ ಬಟ್ಟೆಗಿರ್ತದೆ. ಮತ್ತೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ ಅವ್ರ ಹತ್ರ. ಕಾಯಿಲೆ ಬಂದ್ರೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ. ಆ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಅವರು. ಈ ವರ್ಗ 100 ಕೋಟಿ ಜನ. ಈ 100 ಕೋಟಿ ಜನ ಮತ್ತೆ 143 ಕೋಟಿ ಸಮಾನತೆ ಬರಬೇಕು, ಮುಖ್ಯವಾಹಿನಿ ಬರಬೇಕು ಅಂತೆಲ್ಲ ನಾವು ಭಾಷಣ ಮಾಡ್ತೀವಲ್ಲ, ಹೆಂಗ್ ಬರಕ್ ಸಾಧ್ಯ ಆಗ್ತದೆ? ಅದಕ್ಕೋಸ್ಕರನೇ ನಾವು ಆರ್ಥಿಕ ಪ್ರಜಾಪ್ರಭುತ್ವ ಕೊಡಲಿಕ್ಕೆ, ಸಾಮಾಜಿಕ ಪ್ರಜಾಪ್ರಭುತ್ವ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇದು ಒಂದು ಆ ದಿಶೆಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ. ಈ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ.